Hi friends, welcome back to Cute Kannada Family. So ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಾನು TET ಬಗ್ಗೆ ಮಾತಾಡ್ತಾ ಇದ್ದೀನಿ. TET ಹೇಗೆ ಪ್ರಿಪ್ರೇಷನ್ ನಡೆಸಿದ್ದೀನಿ, ಹಾಗೆ ಯಾವುದೆಲ್ಲ ಡಿಫಿಕಲ್ಟೀಸ್ ಅಂತ ಅನ್ನಿಸ್ತಾ ಇದೆ, ಹಾಗೆ ನೀವು ಕೂಡ ಯಾವ ರೀತಿಯಾದಂಥ ಡಿಫಿಕಲ್ಟೀಸ್ನ ಫೇಸ್ ಮಾಡ್ತಿರ್ಬೋದು, ಅದಕ್ಕೆ ಚಿಕ್ಕದಾಗಿ ಪರಿಹಾರ ಕೂಡ ನಾನು ಏನು ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟು, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋಸು ಯೂಸ್ಫುಲ್ ಅಂತ ಅನಿಸಿತು, ಹಾಗೆ ನಿಮಗೂ ಕೂಡ ಯಾರಾದರೂ ಫ್ರೆಂಡ್ಸು ಫ್ಯಾಮಿಲಿನಲ್ಲಿ ಶೇರ್ ಮಾಡಬೇಕು ಅನಿಸಿದರೆ ಶೇರ್ ಮಾಡಿ, ಅದರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಈ ವಿಡಿಯೋ ಯೂಸ್ಫುಲ್ ಆಗ್ಬೋದು. ಸೊ ತಡ ಮಾಡೋದು ಬೇಡ, ಬನ್ನಿ. TET preparation ಎಲ್ಲರೂ ನಡೆಸಿದ್ದೀವಿ. ಈಗ ಯಾರೆಲ್ಲ B.Ed ಮುಗಿಸಿದಂಥವ್ರಾಗಿರ್ಬೋದು, B.Ed ಓದ್ತಾ ಇರೋರಾಗಿರ್ಬೋದು, ಸೊ ಎಲ್ಲ ಪ್ರಶಿಕ್ಷಣಾರ್ಥಿಗಳು ಅಥವಾ ಭಾವಿ ಟೀಚರ್ಸ್ ಆಗೋರು ಅಂತ ಹೇಳ್ಬೋದು. ಸೊ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂತ ಒಂದು ಸಾರಿ ನಾವೆಲ್ಲ ಹಿಂದಿಂದೆಲ್ಲ ನೋಡ್ಕೊಂಡು ಬಂದರೆ, ಇವಾಗ ನಾವು ಹೇಗೆ ಪ್ರಿಪೇರ್ ಆಗಬೇಕು ಅನ್ನೋದು ನಮ್ಮ ಕಣ್ಮುಂದೆ ಬರಬೇಕು ಫಸ್ಟ್ ಆಫ್ ಆಲ್. ಯಾಕಂತಂದರೆ ಹಿಂದೆ ಕಳೆದೋಗಿರೋಂಥ ದಿನಗಳನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಈಗ ಮುಂದೆ ಆಗುವಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಹುಡ್ಕೋಬೋದು. ಅದಕ್ಕೋಸ್ಕರ ಸೊ ಈಗ ಪ್ರೆಸೆಂಟ್ ಯಾರು B.Ed ಓದ್ತಾ ಅವರು ಫಸ್ಟ್ ಟೈಮು ನೀವು TETನ ಅಟೆಂಡ್ ಮಾಡ್ತಿದ್ದೀರೋ, ಆದಷ್ಟು ಆದಷ್ಟು ನೀವು, ನಿಮಗೆ ಗೊತ್ತಿರೋದಿಲ್ಲ, ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ ಈ ಮಾತುಗಳನ್ನು. ಫಸ್ಟ್ ಅವ್ರಿಗೆ ಹೇಳ್ಬಿಡ್ತೀನಿ. ಈಗ ಜಸ್ಟು B.Edಗೆ ಅವರು ಕಾಲಿಟ್ಟಿರ್ತಾರೆ, ಅವ್ರಿಗೆ ಯಾವುದು TET ಹೇಗಿರುತ್ತೆ ಅಂತ ಅಷ್ಟೊಂದು ಗೊತ್ತಿರೋದಿಲ್ಲ. ಒಂದೊಂದು ಸಾರಿ ಕಾಲೇಜಲ್ಲಿ ಏನು ಪ್ರೊಫೆಸರ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಅವರೆಲ್ಲ ಹೇಳ್ತಾ ಇರ್ತಾರೆ, ಲೆಕ್ಚರ್ಸ್ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಏನಪ್ಪ ಅಂತಂದರೆ ನಮಗೆ ಅದೊಂದು ಕ್ಲಿಯರಾಗಿ ಐಡಿಯಾ ಸಿಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ನೀವು ಓಲ್ಡ್ ಕ್ವಶನ್ ಪೇಪರ್ಸ್ನ ನೋಡ್ಕೊಳ್ಳಿ, ಯಾವ ರೀತಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ನಾವು ಅಂದ್ಕೊಂಡಷ್ಟು ಈಸಿ ಅಂತನೂ ಅಲ್ಲ, ಅಥವಾ ತುಂಬ ಕಷ್ಟ ಅಂತನೂ ಅಲ್ಲ. ಇದೆ, ಕಷ್ಟನೂ ಇದೆ. ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟನೂ ಇದೆ, ಈಸಿ ಅಂತ ಅಂದ್ಕೊಂಡ್ರೆ ಈಸಿ ಕೂಡ ಇದೆ. ಸ್ವಲ್ಪ ನಾವು ಮಾಡುವಂಥ ಪ್ರಯತ್ನ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಈ ಒಂದು TET ಅಂತ ಹೇಳ್ಬೋದು. ಅದಕ್ಕೋಸ್ಕರ ಸೊ ಫಸ್ಟ್ ಆಫ್ ಆಲ್ ನಾನು ಕೂಡ B.Ed ತರಬೇತಿ ತೆಗೆದುಕೊಳ್ಳುವಾಗ ನನಗೆ ಈ TET ಅಂದರೆ ಹೇಗಿರುತ್ತೆ ಅಂತಲೇ ಒಂದು ಸ್ವಲ್ಪ ಕೂಡ ಗೊತ್ತಿರಲಿಲ್ಲ. ಆವಾಗೆಲ್ಲ ನನಗೆ ಅಷ್ಟೊಂದು ಈ ಯೂಟ್ಯೂಬ್ಗಳನ್ನು ಯೂಸ್ ಮಾಡ್ಕೊಳ್ಳೋದು ಗೊತ್ತಿರಲಿಲ್ಲ, ಹಾಗೆ ನೋಟ್ಸ್ ಕಲೆಕ್ಟ್ ಮಾಡ್ಕೊಳ್ಳೋದು ಗೊತ್ತಿರಲಿಲ್ಲ. ಕಾಲೇಜಲ್ಲಿ ಏನು ಕೊಡ್ತಾರೋ ಅದನ್ನು ಮಾತ್ರ ನಾನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅದನ್ನು ಮಾತ್ರ ಅಚ್ಚುಕಟ್ಟಾಗಿ ಸ್ಟಡಿ ಮಾಡಿಬಿಟ್ರೆ ಸಾಕಲ್ಲಪ್ಪ, ಮತ್ತೇನು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಸೊ ಅದನ್ನು ಮಾತ್ರ ನಾನು ಗಮನದಲ್ಲಿಟ್ಕೊಂಡು ಅವ್ರು ಹೇಳಿರೋದನ್ನು ಅರ್ಥ ಮಾಡ್ಕೊಂಡ್ಬಿಟ್ಟಿರ್ತಿದ್ದೆ. ಅದಿಷ್ಟು ಗೊತ್ತಿದ್ದರೆ ಸಾಕು, TETನ ಈಸಿಯಾಗಿ ಪಾಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು.
ಅದಾಗಿದ ನಂತರ ಕ್ವಶನ್ ಪೇಪರ್ ಕೂಡ ಹೇಗಿರುತ್ತೆ ಅಂತ ಮೊದಲೇದಾಗಿ ನನಗೆ ಗೊತ್ತಿರಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಕ್ವಶನ್ ಪೇಪರ್ ನನಗೆ ನೋಡ್ಕೊಂಡಿದ್ದು, ಆವಾಗೇ ಗೊತ್ತಾಗಿದ್ದು ಹೇಗಿರುತ್ತೆ. ಆದರೂ ಕೂಡ ಒಂದು ಐಡಿಯಾ ಅಂತ ಬರಲೇ ಇಲ್ಲ ನನಗೆ. ಅದಕ್ಕೋಸ್ಕರ ನಿಮಗೂ ಕೂಡ ಈ ಥರ ಫಸ್ಟು ಮಿಸ್ಟೇಕ್ ಆಗ್ಬೋದು ಅಂತ ಈ ವಿಡಿಯೋನಲ್ಲಿ ನಿಮಗೆ ಡೀಟೇಲ್ಸ್ನ ಕೊಡ್ತಾಯಿದ್ದೀನಿ. ಸೊ ಕೆಲವೊಬ್ರು ಮೊದಲಿಂದನೇ ಎಲ್ಲ ಪ್ರಿಪ್ರೇಷನ್ ಅಂತ ಬಂದಾಗ ಅದನ್ನೆಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ, ಅವ್ರಿಗೆಲ್ಲ ಗೊತ್ತೂ ಇರುತ್ತೆ. ಅದು ಅವ್ರವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಬ್ರು ಗೊತ್ತಿಲ್ಲದೆ ಇರೋರು ಇರ್ತಾರೆ, ಕೆಲವೊಬ್ರು ಗೊತ್ತಿರೋರು ಇರುತ್ತೆ. ಗೊತ್ತಿಲ್ಲದೆ ಇರೋರಿಗೆ ಈ ವಿಡಿಯೋ ಆಗಿರಲಿ ಅಂತ ಅನ್ಕೋತೀನಿ. ಸೊ ಅಲ್ಲಿ ಏನಪ್ಪ ಅಂತಂದರೆ, ಫಸ್ಟು ನಾವು ಗ್ರಾಮರು, ಕನ್ನಡ, ಇಂಗ್ಲೀಷು ಗ್ರಾಮರ್ ಏನಿದೆ ಅಲ್ಲ, ತರೋಲಿ ರೆಡಿ ಆಗಿರಬೇಕು. ಆ್ಯಕ್ಚುಲಿ ಬಿ ಎಡಲ್ಲಿ ನಮಗೆ ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರ್ ಅಷ್ಟೊಂದು ನೆಸೆಸಿಟಿ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಕೇರ್ಲೆಸ್ ಮಾಡಿಬಿಡ್ತೀವಿ. ಕನ್ನಡ ಟೀಚರ್ಸ್ ಆಗಿದ್ದರೆ ಆಲ್ಮೋಸ್ಟ್ ಅಲ್ಲಿ ನಾವು ಬಿ ಎನಲ್ಲಿ ಎಲ್ಲದು ಕಲ್ತಿರ್ತೀವಿ ಅನ್ನೋ ನಿಟ್ಟಿನಲ್ಲಿ ಸ್ವಲ್ಪ ಅದನ್ನು ನಾವು ಟೀಚಿಂಗ್ ಟೈಮಲ್ಲಿ ಮಕ್ಕಳಿಗೆ ಯೂಸ್ ಮಾಡ್ಕೊಳ್ಬೇಕು, ಹಾಗೆ ಹೀಗೆ ಅಂತ ಸ್ವಲ್ಪ ಗೊತ್ತಿರುತ್ತೆ ಅಷ್ಟೇ. ಬಟ್ ತರೋಲಿ ಅದರ ಬಗ್ಗೆ ನಾಲೆಜ್ನ ನಾವು ಪಡ್ಕೊಂಡಿರಲ್ಲ. ಯಾಕೆಂತಂದರೆ ಬಿ ಎಡ್ಗೆ ಕಾಲಿಟ್ಟಾಗ ಮಾತ್ರ ನಾವು ಆಗ್ತಾನೆ ಸ್ವಲ್ಪ ಸಿಕ್ಸ್ತು, ಸೆವೆಂತು, ಏಯ್ಟ್ತು ಬುಕ್ಕು ಮತ್ತು ನಾವು ಟೀಚಿಂಗ್ ಇದಕ್ಕೆ ಹಾಕಿದಾಗ ಮಾತ್ರ, ಆ ಟೈಮಲ್ಲಿ ಮಾತ್ರ ನಾವು ಈ ಬುಕ್ಸ್ಗಳನ್ನು ರೆಫರ್ ಮಾಡ್ತಾ ಹೋಗ್ತೀವಿ. ಅಷ್ಟು ಕಂಪ್ಲೀಟ್ ಆಗಿ ಕೂಡ ಅಲ್ಲ, ಜಸ್ಟ್ ಯಾವ ಟಾಪಿಕನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ತೀವೋ ಅದ್ರ ಮೇಲೆ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡಿಬಿಟ್ಟಿರ್ತೀವಿ, ಕಂಪ್ಲೀಟಾಗಿ ಎಲ್ಲ ಸಿಲೆಬಸ್ ಮೇಲೆ ಅಲ್ಲ. ಅದಕ್ಕೋಸ್ಕರ ಕಂಪ್ಲೀಟ್ ಸಿಲೆಬಸ್ ಬಗ್ಗೆ ನಾವು ತಿಳ್ಕೊಂಡಿರಬೇಕು ಫಸ್ಟು. ಅದರಲ್ಲೂ ಕೂಡ ಈಗ TET syllabus ಏನು ಕೊಟ್ಟಿದ್ದಾರೆ, ಈಗ ನಮಗೆ ಈ TETಗೆ ಏನೆಲ್ಲ ಪ್ರಿಪೇರ್ ಆಗಬೇಕು ಅಂತ ಅವರು ಪಠ್ಯಕ್ರಮವನ್ನು ಕೊಟ್ಟಿದ್ದಾರೋ ಅದಕ್ಕೆಲ್ಲ ನಾವು ನೋಡ್ಕೊಳ್ತಾ ಹೋದರೂ ಕೂಡ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ಗ್ರಾಮರ್ ಎಲ್ಲದು ಕೂಡ ನೋಡ್ಕೊಳ್ಳುವಾಗ ನಾವು ಮುಖ್ಯವಾಗಿ ಅಲ್ಲಿ ವಾಕ್ಯಗಳ ರಚನೆ ಅಂತ ಬಂದಾಗ ಎಲ್ಲ ಥರದ ವಾಕ್ಯಗಳು ಏನು ಬರುತ್ತಲ್ವ, ಸಂಯುಕ್ತ ವಾಕ್ಯ, ಮಿಶ್ರ ವಾಕ್ಯ, ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಈ ಥರ ಎಲ್ಲ ವಾಕ್ಯಗಳ ಬಗ್ಗೆ ಡೀಟೇಲ್ ಆಗಿ ಗೊತ್ತಿರಬೇಕು ಫಸ್ಟ್. ಬರ್ತಾ ಬರ್ತಾ ಗುಣಿತಾಕ್ಷರಗಳಾಗಿರ್ಬೋದು, ಸಂಯುಕ್ತಾಕ್ಷರಗಳಾಗಿರ್ಬೋದು, ಸಜಾತಿ ಸಂಯುಕ್ತಾಕ್ಷರ, ವಿಜಾತಿ ಸಂಯುಕ್ತಾಕ್ಷರ, ಈ ಥರದ್ದೆಲ್ಲದು ಕೂಡ ಸರಿಯಾಗಿ ಗೊತ್ತಿರಬೇಕು. ಅದಾಗಿದ ನಂತರ ನೆಕ್ಸ್ಟು ನಾಮಪದಗಳ ವಿಧಗಳು ಅಂತ ಬರುತ್ತೆ. ನಾಮಪದಗಳ ಬಗ್ಗೆ ಅದರಲ್ಲಿ ನಾಮಪದಗಳಲ್ಲಿ ಮೊದಲನೇದಾಗಿ ನೋಡೋದಾದರೆ ರೂಢನಾಮ, ಅನ್ವರ್ಥನಾಮ, ಅಂಕಿತನಾಮ ಇದೆಲ್ಲ ಕಾಮನ್ ಆಗಿ ಗೊತ್ತಿರುತ್ತೆ. ಅದ್ರ ಜೊತೆಗೆ ನಾವು ಹೇಳೋದಾದರೆ ಸಂಖ್ಯಾವಾಚಕ, ಗುಣವಾಚಕ, ಸಂಖ್ಯೆಯ ವಾಚಕ, ಈ ರೀತಿ ಸಾಕಷ್ಟು ವಿಧಗಳು ಬರುತ್ತೆ ಅದರಲ್ಲಿ. ಮತ್ತೆ ನೆಕ್ಸ್ಟ್ ಬರೋದಾದರೆ ಸರ್ವನಾಮಪದ. ಇದಿಷ್ಟು ನಾಮಪದದಲ್ಲಿ ಬರುವಂಥ ವಿಷಯ ಆಗಿರುತ್ತೆ. ವಸ್ತುವಾಚಕ, ಈ ರೀತಿ ಬಹಳಷ್ಟು ಬರುತ್ತೆ ಅದೆಲ್ಲ ನಾಮಪದದಲ್ಲಿ. ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿರಲಿ, ನಾಲೆಜ್ ಇರಲಿ. ಕೆಲವೊಂದಿಷ್ಟು ಭಾಳ ಕನ್ಫ್ಯೂಷನ್ ಮಾಡ್ತವೆ ನಮಗೆ, ವಸ್ತುವಾಚಕ ಯಾವುದು, ಗುಣವಾಚಕ ಯಾವುದು, ಹಾಗೆ ಸಂಖ್ಯಾವಾಚಕ ಯಾವುದು, ಸಂಖ್ಯೆಯ ವಾಚಕ ಯಾವುದು, ಎಲ್ಲ ಗೊತ್ತಿದೆ ಅನ್ನೋದ್ರಲ್ಲಿನೇ ಇರ್ತೀವಿ. ಬಟ್ ಅದೇನು ಈಸಿ ಬಿಡಪ್ಪ ಗ್ರಾಮರ್ ಅಂತ ಅಂದ್ಕೊಂಡಿರ್ತೀವಿ. ಬಟ್ ಕನ್ಫ್ಯೂಷನ್ಸ್ ಭಾಳ ಕೊಟ್ಟಿರ್ತಾರೆ ಅಲ್ಲಿ. ಹಾಗಾಗಿ ಸ್ವಲ್ಪ ಡೆಫಿನೇಷನ್ ಥ್ರೂ ಹಾಗೆ ಉದಾಹರಣೆ ಮುಖಾಂತರ ನಾವು ಅದನ್ನು ಸರಿಯಾಗಿ ತರೋಲಿ ಅರ್ಥ ಮಾಡ್ಕೊಂಡಿದ್ರೆ ಈಸಿಯಾಗಿ ಬಿಡಿಸ್ಕೋಬೋದು. ಒಂದು ಮಾರ್ಕ್ಸ್ ಸುಮ್ಮನೆ ಕಳ್ಕೊಳ್ಳೋದ್ರ ಬದಲಾಗಿ ಇದನ್ನು ನಾವು ಅರ್ಥ ಮಾಡ್ಕೊಂಡಿದ್ರೆ ಮಾತ್ರ ಒಳ್ಳೆಯದು. ಅದಾಗಿದ ನಂತರ ಬರೋದಾದರೆ ಈ ವಿಭಕ್ತಿ ಪ್ರತ್ಯಯಗಳು. ವಿಭಕ್ತಿ ಪ್ರತ್ಯಯ ಸರಿಯಾಗಿ ತಿಳ್ಕೊಂಡಿರ್ಬೇಕು. ಮತ್ತು ಕಾರಕಗಳು ಅಂತ ಬರುತ್ತಲ್ವಾ, ಕಾರಕಗಳು ಕರ್ತೃಕಾರಕ, ಕರಣಾರ್ಥ, ಕರ್ಮಾರ್ಥ, ಅಪದಾನ, ಸಂಪ್ರದಾನ, ಸಂಬಂಧ ಮತ್ತು ಅಧಿಕರಣ, ಇಷ್ಟು ಬರುತ್ತೆ. ಸ್ವಲ್ಪ ಹಿಂದೆ ಮುಂದೆ ಆಗಿದಾವೆ ಅಂತ ಅಂದ್ಕೊಳ್ರಿ. ಕೆಲವೊಂದು ಲಾಸ್ಟ್ ಅಷ್ಟೇ ಎರಡು ಹಿಂದೆ ಮುಂದೆ ಆಗಿದ್ದು. ಸೊ ಇಲ್ಲಿವರೆಗೂ ಕೂಡ ಅದ್ರ ಜೊತೆಗೆ ಮತ್ತೆ ಹೊಸಗನ್ನಡ ರೂಪ ಬೇರೆ ಇದೆ, ಹಳೆಗನ್ನಡ ರೂಪ, ಸಂಸ್ಕೃತ ರೂಪ ಕೂಡ ಬೇರೆ ಇದೆ. ಅದು ಕೂಡ ಸ್ವಲ್ಪ ತಿಳ್ಕೊಂಡಿರಿ. ಜಸ್ಟ್ ನಾನೊಂದು ಚಾರ್ಟ್ ಪ್ರಕಾರ ನಿಮಗೆ ಹಾಕ್ತೀನಿ ನೋಡಿ, ಆ ಚಾರ್ಟ್ ನೋಡಿಕೊಂಡ್ರೆ ಸಾಕು, ನೀವು ಆರಾಮಾಗಿ ಈ ಒಂದು ವಿಭಕ್ತಿ ಪ್ರತ್ಯಯವನ್ನು ಅರ್ಥ ಮಾಡ್ಕೊಳ್ಬೋದು, ತಿಳಿದುಕೊಳ್ಬೋದು. ಸ್ವಲ್ಪ ಅದನ್ನು ತರೋಲಿ ರೆಡಿ ಮಾಡ್ಕೊಳ್ಳಿ, ಅದರಲ್ಲಿ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಹೇಳೋದಕ್ಕೆ ಬರಲ್ಲ, ಹೊಸಗನ್ನಡ ರೂಪ, ಹಳೆಗನ್ನಡ ರೂಪ ಅಥವಾ ಕಾರಕಗಳು ಹಿಂದೆ ಮುಂದೆ ಕೇಳ್ಬೋದು. ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ನಾಮ ಪ್ರಕೃತಿಯನ್ನು ಬಳಕೆ ಮಾಡಿ ಕೇಳ್ಬೋದು. ಎಲ್ಲದ್ರ ಬಗ್ಗೆನೂ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಂಡಿರ್ಬೇಕು. ಅದಕ್ಕೋಸ್ಕರ ಸರಿಯಾದ ರೀತಿಯಲ್ಲಿ ವಿಭಕ್ತಿ ಪ್ರತ್ಯಯವನ್ನು ತಿಳ್ಕೊಂಡಿರ್ಬೇಕು. ಆ್ಯಂಡ್ ಸಂಧಿ ವಿಚಾರ ಬಂದಾಗ ಸಂಸ್ಕೃತ ಸಂಧಿ, ಕನ್ನಡ ಸಂಧಿ ಸರಿಯಾಗಿ ಅದರ ವಿಧಗಳು, ಅದರ ಒಂದು ಎಕ್ಸ್ಪ್ಲನೇಷನ್ ಉದಾಹರಣೆಯೊಂದಿಗೆ ಸರಿಯಾಗಿ ತಿಳ್ಕೊಂಡಿರ್ರಿ ಅಲ್ಲಿ ಕೂಡ. ಯಾಕೆಂತಂದರೆ ಪ್ರತಿಯೊಂದು ಮಾರ್ಕ್ಸ್ ಕೂಡ ಇವಾಗ ಇಷ್ಟು ಎಲ್ಲ ಗ್ರಾಮರ್ ಪಾಯಿಂಟ್ಸ್ ಎಲ್ಲ ಓದ್ಕೊಂಡ್ವಿ ಅಂದರೆ ಎಲ್ಲ ಪಾಯಿಂಟ್ಸು ಕೂಡ ಅಲ್ಲಿ ಕವರ್ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸಂಧಿ ವಿಚಾರ ಸೊ ಒಂದು ಓದ್ಕೊಂಡಿದ್ದೀನಿ ಇನ್ನೊಂದು ಬಿಡ್ತೀನಿ ಅಂದರೆ ಮೇ ಬಿ ಅದೇ ಬರ್ಬೋದು ನಮಗೆ, ಅದೇ ಬಂತು ನಾವು ಓದ್ಕೊಂಡಿರೋದೇ ಬಂದಿಲ್ಲ ಅಂದರೆ ಕಷ್ಟ ಅಲ್ವಾ? ಅದಕ್ಕೋಸ್ಕರ ಅದು ಒಂದು. ನೆಕ್ಸ್ಟು ಸಮಾಸಗಳು, ಅಲಂಕಾರಗಳು, ಛಂದಸ್ಸುಗಳು, ಈ ಥರ ಎಲ್ಲ ಸಾಕಷ್ಟು ಇದೆ. ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳಿ. ಜೊತೆಗೆ ತತ್ಸವ ತದ್ಭವಗಳು ಸರಿಯಾಗಿ ನೋಡ್ಕೊಳ್ಬೇಕು. ಮುಖ್ಯವಾಗಿ ಅನುಕರಣ ಅವ್ಯಯ, ನುಡಿಗಟ್ಟು, ಜೋಡು ನುಡಿ, ದ್ವಿರುಕ್ತಿ, ಈ ಥರ ಸಾಕಷ್ಟು ವಿಧಗಳು ಏನು ಬರುತ್ತಲ್ವ ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾಕೆಂತಂದರೆ ಎಷ್ಟು ಗೊತ್ತಿದ್ರು ಕೂಡ, ಎಷ್ಟು ಗ್ರಾಮರಲ್ಲಿ ತರೋಲಿ ರೆಡಿ ಇದ್ದೀವಿ ಅಂತ ಅಂದರೂ ಕೂಡ ಎಲ್ಲೋ ಒಂದು ಕಡೆ ಕನ್ಫ್ಯೂಷನ್ ಭಾಳ ಆಗುತ್ತೆ. ಸ್ವಲ್ಪ ಬಿಫೋರ್ ಗೋಯಿಂಗ್ ಟು ಎಕ್ಸಾಮಲ್ಲಿ we have to ready for this. So ಅದಕ್ಕೋಸ್ಕರ ಇವನ್ನೆಲ್ಲ ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಂಡು ಇನ್ನೊಂದು ಸಾರಿ ಓದ್ಕೊಳ್ಳೋದೇ ತುಂಬ ಒಳ್ಳೆಯದು. ಅದಾಗಿದ ನಂತರ ನಾವು ಮತ್ತೆ ಕಾಲಗಳು ನೋಡೋದು, ಕಾಲಗಳು ಅದರಲ್ಲಿ ಕೂಡ ತುಂಬ ಇಂಪಾರ್ಟೆಂಟಾಗಿ ಇರಬೇಕು. ಸೊ ಅದರಲ್ಲಿ ಬಹಳಷ್ಟು ಚೇಂಜಸ್ ಬರುತ್ತೆ. ನಿಷೇಧಾರ್ಥಕ ರೂಪ, ವಿದ್ಯಾರ್ಥಕ ರೂಪ ಯಾವ ರೀತಿ ಕೇಳ್ತಾರೋ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟ್ ಉತ್ತಮ ಪುರುಷ, ಪ್ರಥಮ ಪುರುಷ, ಮಧ್ಯಮ ಪುರುಷ, ಈ ರೀತಿ ಎಷ್ಟು ಕನ್ಫ್ಯೂಷನ್ ಆಗಿಬಿಡುತ್ತೆ ಅಂದರೆ ಒಂದೊಂದು ಸಾರಿ ನಾವೆಲ್ಲ ಗೊತ್ತಿದ್ರೂ ಕೂಡ ಎಲ್ಲೋ ಎಡವಟ್ಟು ಆಗ್ಬಿಡ್ತೀವಿ. ಯಾಕಂತಂದರೆ ಇಂಗ್ಲೀಷ್ಗೂ ಕನ್ನಡಕ್ಕೂ ಸ್ವಲ್ಪ ಏನಿದೆ ಅಂದರೆ ಚೇಂಜಸ್ ಇದೆ, ಬಹಳಷ್ಟು ಚೇಂಜಸ್ ಇದೆ. ಕೆಲವೊಂದು ವಿಷಯನ ಯಾವಾಗ ನಾವು ಇಂಗ್ಲೀಷಲ್ಲಿ ಹೇಗಿದೆನೋ ಅದೇ ಥರ ಕನ್ನಡದಲ್ಲಿ ಇದೆ ಅಂತ ಅಂದ್ಕೊಂಡು ಎಡವಿ ಬಿಟ್ವಿ ಅಂದರೆ ಒಂದು ಮಾರ್ಕ್ಸ್ ಕಳ್ಕೊತೀವಿ. Because ನಾನು ಕೂಡ ಲಾಸ್ಟ್ ಟೈಮ್ ಹಾಗೆ ಮಾಡ್ಕೊಂಡಿರೋದು. ಪ್ರಥಮ ಪುರುಷ ಮಧ್ಯಮ ಪುರುಷ, ಉತ್ತಮ ಪುರುಷ ಅಂತ ಬಂದಾಗ ಅಲ್ಲಿ ಪ್ರಥಮ ಪುರುಷ ಅಂದ ಕೂಡಲೇ ನಾನು ಅಂದ್ಕೊಂಡಿರೋದು ನಾನು, ನಾವು ಅನ್ನೋದು ಫಸ್ಟ್ ಪರ್ಸನ್ ಅಂತ ನಾವು ಕನ್ನಡದ ಇಂಗ್ಲೀಷಲ್ಲಿ ಅಂದ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ಪ್ರಥಮ ಪುರುಷ ಅನ್ನೋದನ್ನು ನಾನು, ನಾನು, ನಾವು ಅಂತ ಬಂದಿರೋದಕ್ಕೆ ಕ್ಲಿಕ್ ಅಂದರೆ ಟಿಕ್ ಹಾಕ್ಬಿಟ್ಟೆ. ಸೊ ಅಲ್ಲಿ ಒಂದು ಮಾರ್ಕ್ಸ್ ಆಬ್ವಿಯಸ್ಲಿ ನಾನು ಮಿಸ್ ಮಾಡ್ಕೊಂಡ್ಬಿಟ್ಟೆ. ಆಮೇಲೆ ನನಗೆ ಗೊತ್ತಾಗಿದ್ದು ಈ ಥರ ಕನ್ನಡದಲ್ಲಿ ಬೇರೆ ಬೇರೆ ಇದೆ ಅಂತ ಹೇಳ್ಬಿಟ್ಟು ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ, ಯಾಕಂತಂದರೆ ಗೊತ್ತಿದ್ದು ಗೊತ್ತಿದ್ದು ಕಳ್ಕೊಂಡಿರೋ ಮಾರ್ಕ್ಸ್ ಅಂತ ಹೇಳ್ಬಿಟ್ಟು ಒಂದೊಂದು ಮಾರ್ಕ್ಸ್ ಕೂಡ TETನಲ್ಲಿ ತುಂಬ ಇಂಪಾರ್ಟೆಂಟ್, ಅದಕ್ಕೋಸ್ಕರ. ಸೊ ಅದಾಗಿದ ನಂತರ ಬ್ರಹ್ಮಗಣ, ಅಂಶಗಣ ಆ್ಯಂಡ್ ಬ್ರಹ್ಮ ಗಣ, ಅಂಶಗಣ ಆ್ಯಂಡ್ ವಿಷ್ಣುಗಣ ಅಂತ ಏನೋ ಮೂರು ಗಣಗಳು ಬರುತ್ತೆ. ಬ್ರಹ್ಮಗಣದಲ್ಲಿ ಎರಡು ಅಂಶ, ಬ್ರಹ್ಮ, ವಿಷ್ಣು, ಇನ್ನು ಒಟ್ಟಿನಲ್ಲಿ ಮೂರು ಬರುತ್ತೆ. ಅದು ನಾನು ಇನ್ನೂ ಅದನ್ನು ಸ್ವಲ್ಪ ನೋಡ್ಕೊಂಡಿಲ್ಲ. ಲಾಸ್ಟ್ ಟೈಮ್ ನಾನು ಏನು ಪ್ರಿಪೇರ್ ಆಗಿದ್ನೆ ಅದ್ರ ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಗ್ರಾಮರ್ ಏನೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿರಬೇಕು, ಅದ್ರ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು. ಅದಕ್ಕೋಸ್ಕರ ಸರಿಯಾದ ರೀತಿಯಲ್ಲಿ ಇದನ್ನು ನಾವು ತಿಳ್ಕೊಂಡ್ರೆ ಮಾತ್ರ ಆರಾಮಾಗಿ ಒಳ್ಳೆ ಮಾರ್ಕ್ಸ್ಗಳನ್ನು ನಾವು ಪಡಿಬೋದು. ಹಾಗೆ ಇನ್ನು ನೆಕ್ಸ್ಟು ಬರೋದಾದರೆ ಕರ್ತರಿ ಪ್ರಯೋಗ, ಕರ್ಮಣಿ ಪ್ರಯೋಗ ಅಂತ ಬರುತ್ತೆ ಕನ್ನಡದಲ್ಲಿ, ಅದು ಕೂಡ ತುಂಬ ಇಂಪಾರ್ಟೆಂಟು. ಸೊ ಇದಕ್ಕೆಲ್ಲ ಒಂದು ಗ್ರಾಮರ್ ಬುಕ್ಕು ನಿಮ್ಮ ಹತ್ರ ಇದ್ದರೆ ತುಂಬಾ ಒಳ್ಳೆಯದು. ಇಲ್ಲಪ್ಪ ನನ್ನ ಹತ್ರ ಅಂತ ಅಂದರೆ ನಾನು ಒಂದು ಯೂಟ್ಯೂಬ್ ಚಾನಲ್ನ ಸಜೆಸ್ಟ್ ಮಾಡ್ತೀನಿ, ಅಲ್ಲಿ ಹೋಗಿ ನೋಡಿ. ಕನ್ನಡವನ್ನು ತುಂಬ ಚೆನ್ನಾಗಿ ಅವರು ಗ್ರಾಮರ್ನ ಹೇಳ್ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಕೆಳಗಡೆ ಮೆನ್ಷನ್ ಮಾಡ್ತೀನಿ, ಯಾಕಂತಂದರೆ ನಾನು ಅವ್ರದ್ದೇನೆ ಫಾಲೋ ಮಾಡ್ತಾ ಇದ್ದೀನಿ, ಅವ್ರದ್ದೇ ಚಾನಲ್ ನೋಡಿಬಿಟ್ಟು ಕಲ್ತ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಬುಕ್ಸ್ ಇದೆ, ಬಟ್ ನಾನು ಅದನ್ನು ಓದ್ಕೊಳ್ಳೋದಕ್ಕಿಂತನೂ ಇನ್ನೊಬ್ರ ಮುಖಾಂತರ ಕೇಳಿಸ್ಕೊಂಡಾಗ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಯಾಕಂತಂದರೆ ನಾವೇ ಒಂದು ಸ್ವಲ್ಪ ಓದ್ಕೊಳ್ಬೇಕು ಅಂತ ಅಂದಾಗ ಎಲ್ಲೋ ಒಂದು ಕಡೆ ಒಂದು ಪಾಯಿಂಟ್ ಅರ್ಥ ಆಗಲಿಕ್ಕಿಲ್ಲ. ಅದೇ ಅವರು ಹೇಳುವಾಗ ಒಂದಿಷ್ಟು ಅರ್ಥ ಮಾಡಿಸಿ ಅವರು ಹೆಚ್ಚಿನ ಉದಾಹರಣೆಗಳನ್ನು ಕೊಟ್ಟು ಎಕ್ಸ್ಪ್ಲೇನ್ ಮಾಡ್ತಾರಲ್ವ, ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಈಗ ಸದ್ಯಕ್ಕೆ ನನಗೆ ಅದು ಚಾನಲ್ ನೇಮ್ ನೆನ್ಪು ಬರ್ತಿಲ್ಲ, ಕೆಳಗಡೆ ಮೆನ್ಷನ್ ಮಾಡ್ತೀನಿ ಆಮೇಲೆ ನೋಡಿಕೊಂಡು. ಅದಕ್ಕೆ ನೀವು ಹೋಗ್ಬಿಟ್ಟು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ಅವರು ಕನ್ನಡದ ಗ್ರಾಮರ್ಗಳನ್ನು ಹೇಳ್ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅದನ್ನು ನೋಡ್ಕೊಳ್ಳಿ. ಇದಿಷ್ಟು ಕನ್ನಡದ ವ್ಯಾಕರಣದ ಬಗ್ಗೆ ನಾನು ನಿಮಗೆ ಹೇಳ್ಕೊಟ್ಟಿರೋದಾಯಿತು. ಇಷ್ಟು ಪಾಯಿಂಟ್ಸ್ಗಳು ಸಾಧ್ಯವಾದಷ್ಟು ಅಲ್ಲಿ ಇರುತ್ತೆ. ಮುಖ್ಯವಾಗಿ ಲೇಖನ ಚಿಹ್ನೆಗಳು ಬಗ್ಗೆ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಅದರಲ್ಲೂ ಕೂಡ ಅಷ್ಟೇ, ಅದರಲ್ಲಿ ಎಷ್ಟು ಚಿಹ್ನೆಗಳು ಬರುತ್ತೆ ಅದರದ್ದೊಂದು ನಾನು ಫೋಟೋ ಹಾಕ್ತೀನಿ ನೋಡಿ. ಇದು ಈ ಪ್ರಕಾರ ನೀವು ಅದನ್ನು ಕಲ್ತ್ಕೊಂಡ್ರೆ ತುಂಬಾ ಒಳ್ಳೆಯದು. ಪೂರ್ಣ ವಿರಾಮದಿಂದ ಹಿಡಿದ್ಬಿಟ್ಟು ಪ್ರಶ್ನಾರ್ಥಕ ಚಿಹ್ನೆ, ಅಲ್ಪ ವಿರಾಮ, ಅರ್ಧ ವಿರಾಮ, ಉದ್ಧರಣ ಚಿಹ್ನೆ, ಭಾವಸೂಚಕ ಚಿಹ್ನೆ, ಮತ್ತು ಈ ಥರ ಬಹಳಷ್ಟು ಬರುತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಂಡಿರ್ಬೇಕು. ನಾವು ಈಗ ಕನ್ನಡದಲ್ಲಿ ಆವರಣ ಚಿಹ್ನೆ ಇವೆಲ್ಲ ಕೂಡ ಕನ್ನಡದಲ್ಲಿ ಸ್ವಲ್ಪ ಮತ್ತೆ ನೋಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದೇ ಥರ ಇಂಗ್ಲೀಷಲ್ಲೂ ಇದೆ, ಬಟ್ ಅದಕ್ಕೆ ಇದಕ್ಕೆ ಸ್ವಲ್ಪ ಚೇಂಜಸ್ ಇದ್ದೇ ಇರುತ್ತೆ. ಅದನ್ನು ನೋಡ್ಕೋಬೇಕು, ಇದನ್ನು ನೋಡ್ಕೋಬೇಕು ಸರಿಯಾದ ರೀತಿಯಲ್ಲಿ. ಇದು ಏನು ನಾನು ಹೇಳಿದ್ದೀನಲ್ಲ ಅದೇ ರೀತಿಯಾಗಿ ಇಂಗ್ಲೀಷಲ್ಲೂ ಕೂಡ ಇದೆ. ಇಂಗ್ಲೀಷ್ನ ನಾನು ಇನ್ನೊಂದು ಪಾರ್ಟಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಅದಾಗಿದ ನಂತರ ನಿಮಗೆ ಕನ್ನಡ ಬೋಧನಾಂಶಗಳು ಅಂದರೆ ಪೆಡಾಗಗಿ ಅಂತ ಏನು ಕರಿತೀವಿ ನಾವು ಅದನ್ನು ಬಂದರೆ, ಸೊ ಇದೆಲ್ಲದು ಕೂಡ ನಿಮಗೆ ಸಾಧ್ಯವಾದರೆ ಬುಕ್ ಇದ್ದರೆ ಬುಕ್ಕಲ್ಲಿ ತರೋಲಿ ಅದನ್ನು ರೆಡಿ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂತಂದರೆ ಏನು ಮಾಡಿ, ನಾನು ವೀಡಿಯೋದು ಏನೆಲ್ಲ ಇದನ್ನು ಹಾಕಿದ್ದೀನಿ, ನೇಮ್ ಏನು ಹಾಕಿದ್ದೀನಿ ನಾನು ಯೂಟ್ಯೂಬ್ ಚಾನಲ್ದು, ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಯಾವಾಗ ನಿಮಗೆ ಕೆಲಸದ ನಡುವೆ ಕೂಡ ಅಟ್ಲೀಸ್ಟು ನಿಮ್ಮ ಪಕ್ಕದಲ್ಲಿ ಫೋನ್ ಇರುತ್ತಲ್ವ, ಆ ವಿಡಿಯೋನ ಪ್ಲೇ ಮಾಡಿಕೊಂಡು ನೋಡ್ತಾ ನೋಡ್ತಾ ನೋಡ್ತಾನೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು ನಮಗೆ ಅರ್ಥ ಆಗಿಬಿಡುತ್ತೆ. ಅದು ಅರ್ಥ ಆಗಿರೋದನ್ನೇ ನಾವು ಪಾಯಿಂಟ್ ವೈಸು ಆಮೇಲೆ ಸ್ವಲ್ಪ ಬಿಡುವು ಮಾಡಿಕೊಂಡು ಟೈಮ್ ಕೊಟ್ಟು ಬರೆದಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನೊಂದು ಸ್ವಲ್ಪ ನಮಗೆ ಅದು ಮೆಮೊರಿನಲ್ಲಿ ತುಂಬ ಚೆನ್ನಾಗಿ ಉಳಿಯುತ್ತೆ. ಆ್ಯಂಡ್ ಅದನ್ನು ನೋಡ್ಕೊಂಡಾದರೂ ನಾವು ನೋಟ್ಸ್ ಮಾಡಿಟ್ಕೊಂಡು ಓದ್ಕೊಳ್ಳೋದಾದರೂ ಮಾಡ್ಬೋದು. ಸೊ ಆಲ್ರೆಡಿ ನಿಮಗೆ ಸ್ವಲ್ಪ ಗ್ರಾಮರ್ ಗೊತ್ತಿದೆ ಅಂತಂದರೆ ಜಸ್ಟ್ ನೋಡಿ ಅದನ್ನು ಪಾಯಿಂಟ್ಸ್ ಮಾಡಿ ನಾವು ಇಟ್ಕೊಳ್ಳೋದೇ ಸಾಕು, ಮತ್ತೇನೂ ಇಲ್ಲ. ಅದನ್ನು ಯಾವ ರೀತಿ ಪಾಯಿಂಟ್ಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಅದರಲ್ಲಿ ಮುಖ್ಯವಾದಂಥ ಅಂಶ ಏನಿರುತ್ತೆ, ಈಗ ಒಂದು ಫಾರ್ ಎಕ್ಸಾಂಪಲ್ ಪ್ರಶ್ನಾರ್ಥಕ ಅಂತ ಬಂತು ಅಂದರೆ, ಪ್ರಶ್ನಾರ್ಥ ವಾಕ್ಯ ಅಥವಾ ಪ್ರಶ್ನಾರ್ಥಕ ಚಿಹ್ನೆ ಅಂತ ಬಂದಾಗ ಅದರಲ್ಲಿ ಯಾರು, ಯಾವುದು, ಹೇಗೆ ಅನ್ನೋ ಕೆಲವೊಂದಿಷ್ಟು ಶಬ್ದಗಳು ಏನು ಕಂಡು ಬರುತ್ತೆ, ಆವಾಗ ಅದನ್ನು ನಾವು ಪ್ರಶ್ನಾರ್ಥಕ ಅಂತ ಕರಿತೀವಲ್ವ. ಸೊ ಅಂಥ ಹೈಲೈಟ್ ಇರೋವಂಥ ಒಂದು ಶಬ್ದವನ್ನು ಜಸ್ಟ್ ನೀವು ಅಂಡರ್ಲೈನ್ ಮಾಡಿಕೊಂಡು ಪ್ರಶ್ನಾರ್ಥಕ ಅಂತ ಬರ್ಕೊಂಡು ಅದರದ್ದು ಇಂಪಾರ್ಟೆಂಟ್ ಏನಿದೆ ವರ್ಡ್ ಅದನ್ನು ಮಾತ್ರ ಪಾಯಿಂಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ಅದೇ ರೀತಿಯಾಗಿ ಕರ್ತರಿ ಪ್ರಯೋಗ, ಕರ್ಮಣಿ ಪ್ರಯೋಗ ಅಲ್ಲಿ ಏನು ಇಂಪಾರ್ಟೆಂಟು ಬೇಕಾಗುತ್ತೆ ಅದನ್ನು ಸರಿಯಾಗಿ ನೋಡಿಕೊಂಡ್ರೆ ಸಾಕು. ಈ ರೀತಿ ಪಾಯಿಂಟ್ಗಳನ್ನು ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಅದು ನಿಮಗೆ ಮೆಮೊರಿನಲ್ಲಿ ಫಿಕ್ಸ್ ಆಗಿ ಉಳಿಯುತ್ತೆ. ಆ್ಯಂಡ್ ವಿಭಕ್ತಿ ಪ್ರತ್ಯಯಗಳು, ಇನ್ನು ಲೇಖನ ಚಿಹ್ನೆಗಳು, ನಾಮಪದದ ರೂಪಗಳು, ವಿಧಗಳು, ಇವೆಲ್ಲವನ್ನೂ ಒಂದೊಂದು ಲಿಸ್ಟ್ ಥರ ಬರ್ಕೊಂಡು ನಾವು ಎಲ್ಲಿ ಸ್ಟಡಿ ಮಾಡ್ತೀವಿ ಅಥವಾ ನಾವು ಎಲ್ಲಿ ಜಾಸ್ತಿ ಓಡಾಡ್ತಾ ಇರ್ತೀವಿ ಆ ಜಾಗದಲ್ಲಿ ಒಂದೊಂದು ಪೇಪರ್ನ ನಾವು ಬರೆದು ಹಚ್ಕೊಂಡ್ಬಿಟ್ರೆ ಹೋಗ್ತಾ ಬರ್ತಾ ಅದನ್ನು ನೋಡ್ಕೊಳ್ತಾ ಇದ್ದರೆ ತರೋಲಿ ಸ್ವಲ್ಪ ನಮಗೆ ಅದು ಫಿಕ್ಸ್ ಆಗಿ ಮೈಂಡಲ್ಲಿ ಕೂತ್ಬಿಡುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಅದಕ್ಕೋಸ್ಕರ ನಾನು ಕೂಡ ಹಾಗೆ ಮಾಡ್ತಾ ಇದ್ದೀನಿ. ಒಂದೊಂದು ಪೇಪರ್ಗೆ ರೆಡಿ ಮಾಡಿಕೊಂಡು ಅದನ್ನೆಲ್ಲ ಗೋಡೆಗಳಿಗೆ ಅಂಟಿಸಿ ಇಟ್ಕೊಳ್ಳೋದು. ಸ್ವಲ್ಪ ಆಗ ಈಗ ಹೋಗ್ತಾ ಹೋಗ್ತಾ ಸುಮ್ಮನೆ ನಾವು ಹೋಗ್ತಿದ್ರೆ ಕಾಣಿಸಲ್ಲ, ಅದು ಹೋಗ್ತಿದ್ರೆ ಕೂಡ ನಾವು ಅದನ್ನು ಸ್ವಲ್ಪ ಕಣ್ಣಿಟ್ಟು ಒಂದ್ಸರಿ ಅದನ್ನು ಕಣ್ಣಾಡಿಸಿ ನೋಡ್ಕೊಂಡು ಹೋಗ್ಬಿಡ್ಬೇಕು, ಮತ್ತು ಮೈಂಡಲ್ಲಿ ರೀಕಾಲ್ ಆಗಿಬಿಡುತ್ತೆ ನಮಗೆ ಅದು. ಸೊ ಸುಮ್ಮನೆ ನಮ್ಮ ಕಣ್ಮುಂದೆ ನಾವು ಎಲ್ಲಿ ಓಡಾಡ್ತಿರ್ತೀವಿ ಅಲ್ಲಿ ಹಾಕ್ಕೊಂಡ್ಬಿಟ್ಟಿದ್ದೀವಿ, ನಾನು ಅದಕ್ಕೆ ನನ್ನ ತಲೇಲಿ ಬಂದು ಕೂತ್ಬಿಡುತ್ತೆ ಅನ್ನೋದು ಸುಳ್ಳು. ಅದು ಅಲ್ಲಿ ಹಾಕಿದ್ದೀವಿ ಅಂದರೆ ಹೋಗ್ತಾ ಬರ್ತಾ ಸ್ವಲ್ಪ ಹಿಂಗೆ ಕಣ್ಣಾಡಿಸ್ತಾ ಇರಬೇಕು, ಏನೇನಿದೆ ಇದರಲ್ಲಿ, ಏನೇನು ಬರ್ಕೊಂಡಿದ್ದೀನಿ ನಾನು ಅನ್ನೋ ಥರ. ಮತ್ತು ಸೊ ಆ ರೀತಿ ಮಾಡಿದರೆ ನಮ್ಮ ಕಣ್ಣಲ್ಲಿ ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿ ಉಳಿಯುತ್ತೆ ಅಂತ ಅಷ್ಟೇ. ಸೊ ಈ ರೀತಿ ನೀವು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಎಲ್ಲ ವಿಷಯದ ಕೂಡ ಇದೇ ರೀತಿ ಮಾಡಿಕೊಂಡ್ರೆ ನಮ್ಮ ಪ್ರಿಪ್ರೇಷನ್ನು ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಇನ್ನು ಬೋಧನಾ ಅಂಶಗಳಿಗೆ ಬಂದರೆ, ಪೆಡಗಾಗಿ ಅಂತ ಬಂದರೆ, ಕನ್ನಡ ಬೋಧನಾ ಅಂಶಗಳು, ಅದಕ್ಕೆ ಯಾವುದು ಅಂತಂದರೆ ಎಜುಟ್ಯೂಬ್ ಅಂತ ಏನೋ ಇದೆ, ಅದರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದು ಲಿಂಕ್ನ ಹಾಕ್ತೀನಿ, ನೇಮ್ ಹಾಕ್ತೀನಿ ನೋಡಿ ಕೆಳಗಡೆ. ಅವರು ಕನ್ನಡ ಬೋಧನಾ ಶಾಸ್ತ್ರವನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಒಂದೇ ವಿಡಿಯೋನಲ್ಲಿ 14 ಅಧ್ಯಾಯಗಳನ್ನೆಲ್ಲ ಕವರ್ ಮಾಡಿದ್ದಾರೆ ಅವರು. ಪ್ರತಿಯೊಂದು ಅಧ್ಯಾಯ ಕೂಡ ನೀವು ದಿನಕ್ಕೆ 2 ಅಧ್ಯಾಯಗಳನ್ನು ಓದ್ಕೊಂಡ್ರೆ, ಈಗ ಒಂದು 15 ಟು 20 ಮಿನಿಟ್ಸ್ ಒಂದು ಸಬ್ಜೆಕ್ಟ್ಗೆ ನೀವು ಟೈಮ್ ಟೇಬಲ್ ಹಾಕ್ಕೊಂಡಿರ್ತೀರಿ ಅಂತಂದರೆ, ಒಂದು 20 ಮಿನಿಟ್ಸ್ ಅಂತ ತಗೊಳ್ಳಿ. ಇವತ್ತು ಕನ್ನಡಕ್ಕೆ 20 ಮಿನಿಟ್ಸ್ ಅಥವಾ ಹಾಫ್ ಆನ್ ಅವರ್ ಅಂತ ತಗೊಳ್ಳಿ. ಆ ಹಾಫ್ ಆನ್ ಅವರಲ್ಲಿ 20 ಮಿನಿಟ್ಸು ವೀಡಿಯೋನ ನೋಡಿಕೊಂಡು ಅದನ್ನು ಪಾಯಿಂಟ್ಸ್ ಮಾಡಿ ಇಟ್ಕೊಳ್ಳಿ ನೀಟಾಗಿ. ಅವ್ರು ನಿಜ ಒಂದೊಂದನ್ನು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಪಾಯಿಂಟ್ ಥರನೇ ಅವರೇ ಮಾಡಿಕೊಟ್ಬಿಟ್ಟಿದ್ದಾರೆ. ಅದನ್ನೇ ನೀವು ರಫಾಗಿ ಒಂದು ಸ್ವಲ್ಪ ಬರ್ಕೊಂಡ್ಬಿಟ್ರೆ, ಆ 20 ಮಿನಿಟ್ಸ್ ವೀಡಿಯೋ ನೋಡೋದು, ಬರ್ಕೊಂಡಿರೋದು ಮಾಡಿಕೊಂಡ್ರೆ, ಇನ್ನೂ 10 ಮಿನಿಟ್ಸ್ ಏನಿದೆಯಲ್ಲ ನಮಗೆ ಹಾಫ್ ಆನ್ ಅವರಲ್ಲಿ, ಒಂದ್ಸರಿ ಅದನ್ನು ನಾವು ಇಷ್ಟೊತ್ತು ಏನು ಕೇಳಿದ್ದೀವಿ ಅದನ್ನು ರೀಕಾಲ್ ಮಾಡೋ ರೀತಿ ಅದನ್ನು ಒಂದ್ಸರಿ ಓದ್ಕೊಂಡ್ಬಿಡ್ಬೇಕು ಮತ್ತೆ ಕಣ್ಣಾಡಿಸಿ. ಸೊ ನಾನು ಮಾಡ್ತಿರೋ ವೇನಲ್ಲಿ ಹೇಳ್ತಾ ಇದ್ದೀನಿ. ಸೊ ಆ ರೀತಿ ಮಾಡ್ಕೊಂಡ್ಬಿಟ್ರೆ ಹಾಫ್ ಆನ್ ಅವರಲ್ಲಿ ಕನ್ನಡ ಇವತ್ತಿಂದು ಕವರ್ ಆಗಿಬಿಡುತ್ತೆ. ನೆಕ್ಸ್ಟ್ ನಾಳೆಗೆ ಮತ್ತು ಅದರ ಮುಂದಿನ ಪಾರ್ಟ್ ಏನಿರುತ್ತೆ ಅದನ್ನು ಬರೆದುಕೊಂಡು, before going to see that video, ಅದನ್ನು ಮಾಡೋದಕ್ಕೂ ಮುಂಚೆನೇ ನಿನ್ನೆ ಏನು ನಮ್ಮದು ಮುಗ್ದಿತ್ತು, ಪಾರ್ಟ್ ಎಲ್ಲಿಗೆ ಮುಗ್ದಿತ್ತು, ಅದನ್ನು ಜಸ್ಟ್ ಒಂದ್ಸರಿ ಮೈಂಡಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೋಸ್ಕರ ಮತ್ತೆ ಅದನ್ನು ರಿಪೀಟ್ ನೋಡ್ಕೊಳ್ಳೋದಾದರೂ ಅಥವಾ ಅದನ್ನು ಬರೆದಿರೋದು ನೋಟ್ಸ್ ಮಾಡ್ಕೊಂಡಿರೋದಾದರೂ ನೋಡಿಕೊಂಡ್ರೆ ಬೆಟರು. ನೆಕ್ಸ್ಟು ಪಾರ್ಟ್ ಏನು ಬಂದಿರುತ್ತೆ ಅದನ್ನು ತರೋಲಿ ಮತ್ತೆ ಇನ್ನೊಂದ್ಸರಿ ನಾನು ಹೇಳಿದ ಥರ ಹಾಫ್ ಆನ್ ಅವರಲ್ಲಿ 20 ಮಿನಿಟ್ಸ್ ಬರ್ಕೊಳ್ಳೋದು. ಎಷ್ಟಾಗುತ್ತೆ ಅಷ್ಟೇ, ಯಾವ ಪಾಯಿಂಟಿಗೆ ಆಗುತ್ತೆ ಅಷ್ಟೇ ಸಾಕು. ನೆಕ್ಸ್ಟ್ ಇದೇ ಥರ ಒಂದು 7 ಡೇಸಲ್ಲಿ ಕನ್ನಡ ಬೋಧನಾ ಶಾಸ್ತ್ರ ಎಲ್ಲ ಕೂಡ ನೀವು ಕಂಪ್ಲೀಟಾಗಿ ಕವರ್ ಮಾಡ್ಕೊಂಡ್ಬಿಡ್ತೀರಿ. ಹಾಗೆ ಗ್ರಾಮರ್ ಕೂಡ ಅದ್ರ ಜೊತೆ ಸ್ವಲ್ಪ ಅವಾಗವಾಗ ಅವಾಗವಾಗ ಮುಗಿಸ್ಕೊಂಡ್ರೆ ಸಾಕು. ಇನ್ನೂ ನಮಗೆ ಹಾರ್ಡ್ಲಿ 30 to 35 days ಇರ್ಬೋದು ಅಂತ ಅಂದ್ಕೊಳ್ಳೋಣ. ಅದರಲ್ಲಿ ಇಷ್ಟನ್ನು ನಾವು ಕನ್ನಡ ಒಂದು ಸಬ್ಜೆಕ್ಟಿಗೆ ನಾವು ಡೈಲಿ ಇಷ್ಟಿಷ್ಟೇ ಟೈಮ್ ಕೊಟ್ಬಿಟ್ರೆ, ಇವನ್ನೆಲ್ಲ ಸಬ್ಜೆಕ್ಟ್ ಏನು ಬರುತ್ತೆ ಅದೆಲ್ಲದಕ್ಕೂ ಕೂಡ ಅದೇ ರೀತಿಯಲ್ಲಿ ಪ್ರಿಪೇರ್ ಮಾಡಿಕೊಂಡ್ರೆ ಒಂದು ಎಲ್ಲೋ ಒಂದು ಕಡೆ ಆರಾಮಾಗಿ ಒಳ್ಳೆ ಅಂಕಗಳನ್ನು ನಾವು ಗಳಿಸ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಟೈಮ್ ಇದೆ, ಇನ್ನೂ ಟೈಮ್ ಇದೆ ಅಂತಲೇ ಅಂದ್ಕೊಂಡು ಕೂತ್ಕೊಳ್ಳೋದು ಬೇಡ. ಇವತ್ತಿಂದನೇ ತಯಾರಿಯನ್ನು ನಡೆಸ್ಕೊಂಡು, ಇವತ್ತಿಂದನೇ ನಾವು ನೋಟ್ಸ್ಗಳನ್ನು ರೆಡಿ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಿದರೆ ಒಳ್ಳೆ ಅಂಕಗಳನ್ನು ನಾವು ಗಳಿಸ್ಬೋದು ಅಂತ ನನ್ನ ಅನಿಸಿಕೆ. ಅದ್ರ ಜೊತೆಗೇ ಏನಪ್ಪ ಅಂತಂದರೆ, ಕ್ವಶನ್ ಪೇಪರು ಸ್ವಲ್ಪ ಮುಂದೆ ಇಟ್ಕೊಂಡು ಇವತ್ತೇನು ನಾವು ಪ್ರಿಪೇರ್ ಮಾಡ್ಕೊಂಡಿದ್ದೀವೋ ಅದನ್ನು ಜಸ್ಟ್ ಆ ನಾವು ಪ್ರಿಪೇರ್ ಮಾಡಿರುವಂಥ ಅಂಶಗಳಲ್ಲಿ ಯಾವುದಾದ್ರೂ ಕ್ವಶನಲ್ಲಿ ಬಂದಿದೆನಾ ಅಥವಾ ನಾನು ಅದನ್ನು ಬಿಡಿಸ್ಬಲ್ಲೆನಾ, ಆ ಒಂದು ಟಾಪಿಕ್ ಅದರಲ್ಲಿ ಕವರ್ ಆಗಿದೆನಾ ಇಲ್ವಾ, ನಾವು ಏನು ಪಠ್ಯಕ್ರಮ ನೋಡ್ಕೊಳ್ತೀವಿ, ಯಾವ ಪಠ್ಯಕ್ಕೆ ಎಷ್ಟು ಅಂಕಗಳಿದೆ, ಆ ಅಂಕಗಳು ಇದರಲ್ಲಿದೆನಾ ಅಂತ ಹೇಳ್ಬಿಟ್ಟು ನಾವು ಅದನ್ನೊಂದು ಸ್ವಲ್ಪ ಕಣ್ಣಾಡಿಸಿದ್ರೆ ಇನ್ನೂ ಬೆಟರ್ ಅಂತ ನನ್ನ ಅಭಿಪ್ರಾಯ. ಆ ರೀತಿ ಮಾಡಿಕೊಂಡಾಗ ನಮ್ಮನ್ನೇ ನಾವೇ ಒಂದು ಸ್ವಲ್ಪ ಎಕ್ಸಾಮಿನ್ ಮಾಡ್ಕೊಳ್ಬೇಕು. ಎಕ್ಸಾಮಿನ್ ಮಾಡ್ಕೊಂಡಾಗ ನಾವು ಎಷ್ಟು ತಿಳ್ಕೊಂಡಿದ್ದೀವಿ, ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋದು ಅಲ್ಲಿ ಅರ್ಥ ಆಗುತ್ತೆ. ಆ್ಯಕ್ಚುಲಿ ನಾವು ಇಲ್ಲಿ ಕೂತ್ಕೊಂಡು ರೆಡಿ ಆಗಿದ್ದಾಗ ಎಲ್ಲದು ಸರಳ, ಆದರೆ ನಾವು ಎಕ್ಸಾಮ್ ಹಾಲ್ಗೆ ಹೋಗ್ಬಿಟ್ಟು ಪೇಪರ್ ನೋಡಿದಾಗ ಎಷ್ಟು ಗೊತ್ತಿದ್ರೂ ಕೂಡ ಏನು ಗೊತ್ತಿಲ್ವೇನೋ ಅನ್ನೋ ರೀತಿ ನಾವು ಆಗ್ಬಿಡ್ತೀವಿ. ಅದಕ್ಕೋಸ್ಕರ ಅದೇನೋ ಗೊತ್ತಿಲ್ಲ, ಎಷ್ಟೇ ರೆಡಿ ಇದ್ದರೂ ಕೂಡ ಆ ಥರ ಅನಿಸೋದು ಮನುಷ್ಯನ ಸಹಜ ಸ್ವಭಾವವೇನೋ ಅಥವಾ ನನಗೆ ಆಗಾಗುತ್ತೋ ಅಥವಾ ಕೆಲವು ತುಂಬ ಜನ ಆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಆಗುತ್ತೆ. ಅದಕ್ಕೋಸ್ಕರ ಇಷ್ಟು ನನ್ನ TET ತಯಾರಿ ಜೊತೆಗೆ ಯಾವ ರೀತಿ ನಾವೆಲ್ಲ ಮಾಡಿಕೊಂಡ್ರೆ ಒಳ್ಳೆಯದು, ಒಳ್ಳೆ ಅಂಕಗಳನ್ನು ಪಡೆಯೋದಕ್ಕೆ ಅಂತ ಜಸ್ಟ್ ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತಂದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ನೆಕ್ಸ್ಟು ಸಬ್ಜೆಕ್ಟ್ ಹೇಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Until then, take care. Thanks for watching. Bye bye.